ನೀ ಅವ್ರ ಸಂಗಟ ಬಂದಿದ್ದಿ ಕಾಣಿಸ್ತದ ನೀ. ಇಲ್ಲ, ನೀ ಅವ್ರ ಸಂಗಟ ಬಂದಂಗ ಕಾಣಿಸ್ತಿ. ಇಲ್ಲ ಇಲ್ಲ, ಇದು ಗೋಟ್ಯಾಡ ಮೇಳ ಮಾಡ್ದಿ ನೀ. ನಿನಗ್ ಕೇಳ್ತನ, ಆಗಳೊಂದ್ ಸಂಧಿ ಬಿಡ ನಾಟಕ ಹಚ್ಚಿದಿ ಇಲ್ಲಿ. ಆ ಸಾಕು ಬಿಡು ಅಂದ್ರೆ ಏನು ಇದೇನು ಏನು ಸುಮಾರು ಮಾತಾಡ್ತಿದ ಇಲ್ಲಿ? ಸಾಕು ಬಿಡು ಅಂದ್ ಬಿಡು. ನಾ ಇಲ್ಲಿ ತೋಂಡೆ ಹೊತ್ತು ಗಬಳ ಅದು ಹೇಳ್ಬೇಡ ನೀ ಇಲ್ಲಿದು. ನನಗೆ ನೀ ಭಂಡಾರ ಕೊಟ್ಟಿಲ್ಲ, ಸಮಾಧಾನ ಇರು. ಇದೇನು ಕಾಮಣಿ ಇತ್ತು ಭೂತಾಳೆ ಮಾಸ್ತರ್ಗ.
ಏನಾತ್ರಿಪ್ಪ ಕಾಮಣಿ?
ಏನಾಗ್ಯದ? ಆ ಭೂತಾಳೆ ಮಾಸ್ತರ, ಪಿಂಟು ಮಾಸ್ತರ್ ನನ್ನ ಕಡೆ ಬರಬ್ಯಾಡ್ದಾಗಿತ್ತು, ಯಾಕ ಬಂದ?
ಹೌದಾ? ಹೌದು ಹೌದು, ಕೇಳ್ತಾರಿಪ್ಪ ಅವರು.
ತಪ್ಪ ಮಾತಾಡಿದ್ರೆ ಪಿಂಟು ಮಾಸ್ತರ್ ನಿನ್ನ ಕಡೆ ಬೇಡ, ನಿಮ್ಮ ಅಪ್ಪನ ಕಡೆ ಬರ್ತಾನ. ಇದು ಮೊದಲು ತಿಳ್ಕೊ.
ಹೌದಾ?
ಇದು ಪಕ್ಕಾ ಮಹಾರಾಷ್ಟ್ರ ಮೇಳ, ಕುಂಬಾರಿಗೆ ಏನು ಸಿದ್ಧ ಮುತ್ತೇನ ಮೇಳ ಅಂದಾರ ಇಲ್ಲಿ.
ಹಾ ಹಾ,
ಎರಡು ಒಂದೇ ಅದ ಸಿಂದಿಗೆ ಅಪ್ಪ. ಅದು ನಿನ್ನ ಸಿಂದಗಿ ತಾಲೂಕದಾಗ ಅಂದ್ ಹಾರದಲ್ಲಿ ಮನೆಗೆ ಇಲ್ಲಿ ನಡೆಯಂಗಿಲ್ಲ ನಿಂದು.
ಹೌದು ಹೌದು.
ಇವ ಶರಣು ಮಾಸ್ತರ್ ಹೇಳ್ತಾನ, ಒಬ್ಬ ಯಾವ್ದೋ ಬುಕ್ದಾಗ 64 ವಿದ್ಯಾ ಬರದಾರ, ಅವನು ನಿಮ್ಮಂತವನೇ.
ಹೌದಾ?
ಅವ ಬರೆಯವನು ನಿನ್ನಂತವನೇ, ಅದಕ್ಕೆ ಬರದಾನವ.
ಹೌದು ಹೌದು.
ನಂದು ತಪ್ಪಿತ್ತಂದ್ರ ದೈವದವ್ರು ನನ್ನ ಕಿವಿ ಹಳ್ಳಚ್ರಿ.
ಹೌದಾ?
64 ವಿದ್ಯಾನೋ ಏನ 64 ಕಲಿಯನೋ.
ಹೌದು ಹೌದು.
ಇದು ಹೇಳಿ ನೋಡ, ನೀ ಆಗಳ ಗಪ್ ಗಪ್ ಹತ್ತಿದಿ, ಅಲ್ಲಿ ಹಿಂದ ನೋಡು. ಇದು ಬಿರುಸಾಗ್ತದ ನನ್ನ ಮಾತ.
ಇದು ಹೇಳೋದಿಲ್ಲ,
ಹೊರಕಡೆಗೆ ಬರ್ತದ ಚಲೋ ಚಲೋ ಅವರಿಗೆ.
ಇರ್ಲಿ.
ವಿಷ.
ಏನ್ ಮಾಡಿದಿ? ಭಸ್ಮ ಮಾಡಿದಿ ಶಾನಿಯ.
ಶಿವನ ಭಕ್ತನಾಗಿ ನಡೆಯ ಭಸ್ಮಾಸುರಗ ಭಸ್ಮ ಮಾಡಿ ಶನಿಯ.
ಎಷ್ಟು ದೇವರಿಗೆ ಸೀರೆ, ಎಷ್ಟು ದೇವರಿಗೆ ಸೀರೆ
ಉಡಿಸಿದ ಶನಿಯ ಬ್ರಹ್ಮ ದೇವರ ಶಿರ ಹರಿಸಿದ ಶನಿಯ.
ಮಾದೇವ್ಗ ಸುಡುಗಾಡ
ಸೇರಿಸಿದಿ ಶನಿಯ.
ದೇವತ್ರ ದೈತರಿಗೆ ಯಾರ್ಯಾರಿಗೆ ಬಿಟ್ಟಿಲ್ಲ ಕಟ್ಟಿ ಹಾಕಿದೆ ಶನಿ.
ಯಾತೆ ಮನೆ ಸೋರರಿಗೆ ಗೊತ್ತಿ ಹಾಕಿದ ಶನಿಯ. ಬೇಕಾದವರೇ ಸಾಕಾಟ ಮಾಡಿದಿ ಶನಿಯ. ಜೀವನ ಭಕ್ತನಾಗಿ ನಡೆಯ ಭಸ್ಮ ಭಸ್ಮ ಮಾಡಿದಿ ಶನಿ.
ಹರಚಂದ್ರಾಜನ ಮಾನಿ, ಹರಚಂದ್ರಾಜನ ಮಾನಿ
ಹಾಳು ಮಾಡಿದ ಶನಿ.
ಸುಡಗಾಡ ಕೈಲಾಕ
ಹಚ್ಚಿದ ಶನಿಯ.
ಹೇಳ್ತಾರ ಮಹಾತ್ಮರು,
ಏನ್ ಹೇಳ್ತಾರಪ್ಪ ಮಹಾತ್ಮರು?
ಮೂಲ ಮನೆಯ ಕೀಲಿಯ ತೆರೆದು ಸಾಲಿಯ ಕಲೀರಮ್ಮ, ಸಾಲಿಯ ಮೇಲಿನ ಮನೆಯಮ್ಮ, ನಿತ್ಯ ಭಜಿಸಿ ಓಮ ಸೋಮ ಸದಾಶಿವ ಒಂದೇ ನಾಮ.
ಹಾ ಹಾ ಹೌದ್ ಹೌದ್ ಹೌದ್. ಹೀಗಂದ್ರೆ ಏನ್ರಿಪ್ಪ?
ಮೂಲ ಮನಿ ಯಾವುದು?
ಮೂಲ ಮನಿ ಮತ್ತೆ ಈಗ ಊರಾಗ ಕಟ್ಟಿರ್ತಾರಲ್ರಿಪ್ಪ, ದೊಡ್ಡ ಮನಿ ಸಣ್ಣ ಮನಿ.
ಅದು ನಿನಗ ಮೂಲಾಗು ಮನಿ, ಅದು ಮೂಲ ಮನಿ ಅಲ್ಲದು, ಮೂಲಾಗು ಮನಿ.
ಹಾ, ಮೂಲ ಅಂದ್ರೆ ಎಷ್ಟೋ ಮಂದಿ 10-10 ಲಕ್ಷ ಖರ್ಚು ಮಾಡಿ ಒಂದ್ ಮಜಲಿ ಎರಡು ಮಜಲಿ ಎದಕ್ಕೆ ಕಟ್ತಾರ ಸುಮ್ಮನೆ?
ಎಷ್ಟೋ ವಜ್ಜಾಗಿ ಕ್ಯಾವಿ ತೊಟ್ಟು ಊರು ಬಿಟ್ಟವು, ಅದನ್ನು ಗೊತ್ತಿದ್ದಿರ್ಬೇಕಲ್ಲ ನಿನಗ.
ಏ ಅದು ಕಂಪನಿ ಅದ
ಅದ ಇಲ್ಲ, ಅದು ಮೂಲ ಮನಿ ಅಲ್ಲ, ನಿನಗ ಮೂಲಾಗುದ ಮನಿ ಅದು ಬ್ಯಾಡ.
ಹೌದು ಹೌದು. ಯಾವದ್ ಮನಿ?
ಮೂಲ ಮನಿ ಅಂದ್ರೆ ಯಾವುದು? ಮೂಲ ಮನಿಯ ಕೀಲಿ ತೆರೆದು ಸಾಲಿ ಕಲಿ ಅಂತ ಹೇಳ್ತಾರ.
ಹೌದು ಹೌದು. ಯಾವದ್ರಿಪ್ಪ ಅದು ಮನಿ ಬೇಕಲ್ಲ ಯಾವದು?
ಜ್ಞಾನ ಅನ್ನೋದು ಮೂಲ ಮನಿ ಅದ, ಅದ್ರ ಕೀಲಿ ತೆರಿ.
ಹೌದು ಹೌದು. ಅದು
ಆ ಜ್ಞಾನದ ಮೂಲ ಮನಿ ಸಾಲದದು, ಆ ಸಾಲಿ ಕೀಲಿ ತೆಗಿ ನಿತ್ಯ ನೋಡ್ರಿ. ಮೂಲ ಮನೆಯ ಕೀಲಿ ತೆರೆದು ಸಾಲಿ ಕಲಿಯಮ್ಮ, ಸಾಲಿಯ ಮೇಲಿನ ಮನಿಯಮ್ಮ. ಸಾಲಿ ಮೇಲಿನ ಮನಿ ಯಾವುದು?
ಹೌದು ಹೌದು. ಯಾವದ್ರಿಪ್ಪ ಅದು?
ಹುಟ್ಟು ಸಾವದ ಖಂಡನ ಯಾವಾಗ ನಿನಗ ಜ್ಞಾನ ಆಗತ್ತದ, ಆ ಮನ್ಯಾಗ ಯಾವಾಗ ನೀ ಸಾಲಿ ಕಲಿತಿ ನೋಡು, ನಿನಗ ಹುಟ್ಟು ಸಾವದ ಖಂಡನ ಆಗತ್ತದ, ಮೋಕ್ಷಕ್ಕ ಸನಿ ಆಗತ್ತೆ. ಅದು ಮೇಲಿನ ಮನಿ ಅದ.
ಹೌದು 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 ಹೌದು.
ಅದು ಏನದ?
ಮ್ಯಾಲಿನ ಮನಿ, ಹೌದು.
ಮೇಲಿನ ಮನಿ ಅದ. ಹೇಳೋದದ, ಹಣಿ ಬರದಾಗಿ ಏನ ಬರದಾದ ಪ್ರಾರಬ್ಧ ಅದು ತಪ್ಸಲಕ್ಕೆ ಬಂದಿಲ್ಲ.
ಹೌದು ಹೌದು, ಸಾಧ್ಯ ಇಲ್ಲ ತಪ್ಸಲ್ಕ.
ಯಾಕೆ ಹೇಳೋದದ?
ಯಾಕ್ರಿಪ್ಪ?
ರಾಜ ಸತ್ಯ ಹರಿಶ್ಚಂದ್ರ ಸತ್ಯದಿಂದ ನಡೀತಿದ್ದ ತ್ರಿಶಂಕು ಮಹಾರಾಜನ ಮಗ ಸತ್ಯ ಹರಿಶ್ಚಂದ್ರ.
ಹೌದು ಹೌದು
ಮಡದಿ ಪಟ್ಟದ ರಾಣಿ ಇದ್ದಳು ತಾರಾಮತಿ.
ಹೌದು.
ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ ಮಗನಿಗೆ ರೋಹಿತಶ್ವತೇಳಿ ಹೆಸರು ಇಟ್ಟಿದ್ರು.
ಹೌದು ಹೌದು.
ರಾಜ ಸತ್ಯ ಹರಿಶ್ಚಂದ್ರನ ರಾಜವಡಿ ಒಳಗ ಎಲ್ಲಾರು ಸತ್ಯ ಶೀಲದೊಳಗ ಸತ್ಶೀಲದೊಳಗ ಇದ್ದಂತವ್ರು.
ಹೌದು ಹೌದು.
ದಿನನಿತ್ಯ ಕಾಲಗಳುತ್ತಿದ್ರು ಆನಂದದಿಂದ. ಪ್ರಜೆಗಳು ಯಾರು ದುಃಖಿ ಇದ್ದಿತ್ತಲ್ಲ ಸತ್ಯ ಹರಿಶ್ಚಂದ್ರನ ರಾಜವಡಿ ಒಳಗ.
ಹೌದು ಹೌದು.
ರಾಜ ಹರಿಶ್ಚಂದ್ರನ ಪರೀಕ್ಷಾಕ್ಕಾಗಿ ವಿಶ್ವಾಮಿತ್ರ ಕನಸಿನಾಗ ಒಂದು ದಾನ ಬೇಡದ.
ಹೌದು ಹೌದು, ಕನಸಿನೊಳಗೆ.
ಕನಸಿನಾಗ ದಾನ ಬೇಡನ ಖರೆ ಐತೆ ತಿಳ್ಕೊಂಡು ಕನಸಿನಾಗ ದಾನ ಕೊಟ್ಟ.
ಕನಸಿನಾಗ ಕೊಟ್ಟ.
ಎಚ್ಚರಾಯ್ತು. ಹರಿಶ್ಚಂದ್ರ ರಾಜ ಅಂದ, ನಾವೊಬ್ಬನಿಗೆ ದಾನ ಕೊಟ್ಟಿದ್ದಲ್ಲ,
ಹಾ, ಕನಸಿನೊಳಗ.
ಇದು ಯಾವುದು ನಂದು ಉಳಿಲಿಲ್ಲ ಅಂತೇಳಿ ತಿಳ್ಕೊಂಡ ಅರಸಿದ್ದ ಸತ್ಯ ಹರಿಶ್ಚಂದ್ರ.
ಹೌದು.
ವಿಶ್ವಾಮಿತ್ರ ಬಂದ, ನೀ ನನಗ ದಾನ ಕೊಟ್ಟಿದಿ, ದಾನ ಕೊಡುವಂದ.
ಹಾ ಹಾ.
ವಿಶ್ವಾಮಿತ್ರಗ ದಾನ ಇಡೀ ರಾಜ ಮನತಾನ ಏನಿತ್ತು ಎಲ್ಲಾನೇ ಕೊಟ್ಟ.
ಹೌದು ಹೌದು.
ಆದರೂ ಬಂಗಾರ ಕುಡಿಬೇಕಂದ್ರ ಅದು ರಾಜವಾಡಿ ಒಳಗಿದ್ದುದು ನನ್ನ ಸಂಪತ್ತದ, ನಿಂದಲ್ಲ.
ಹೌದು.
ನನಗ ಕುಡ್ಬೇಕಾಗುದು ಇನ್ನು ಕಮ್ಮಿ ಬಿದ್ದದಂದಾಗ ಕಾಶಿ ಪಟ್ಟಣದಾಗ ಹೋಗಿ ಸ್ವಂತ ಹೆಂಡತಿ ಮಾರಾಟ ಮಾಡದ.
ಹೌದು. ಹೌದು.
ಯಾರು? ನೀ ಅವ್ರ ಸಂಗಟ ಬಂದಿದ್ದಿ ಕಾಣಿಸ್ತದ ನೀ. ಇಲ್ಲ, ನೀ ಅವ್ರ ಸಂಗಟ ಬಂದಂಗ ಕಾಣಿಸ್ತಿ. ಇಲ್ಲ ಇಲ್ಲ, ಇದು ಗೋಟ್ಯಾಡ ಮೇಳ ಮಾಡ್ದಿ ನೀ. ನಿನಗ್ ಕೇಳ್ತನ, ಆಗಳೊಂದ್ ಸಂಧಿ ಬಿಡ ನಾಟಕ ಹಚ್ಚಿದಿ ಇಲ್ಲಿ. ಆ ಸಾಕು ಬಿಡು ಅಂದ್ರೆ ಏನು ಇದೇನು ಏನು ಸುಮಾರು ಮಾತಾಡ್ತಿದ ಇಲ್ಲಿ? ಸಾಕು ಬಿಡು ಅಂದ್ ಬಿಡು. ನಾ ಇಲ್ಲಿ ತೋಂಡೆ ಹೊತ್ತು ಗಬಳ ಅದು ಹೇಳ್ಬೇಡ ನೀ ಇಲ್ಲಿದು. ನನಗೆ ನೀ ಭಂಡಾರ ಕೊಟ್ಟಿಲ್ಲ, ಸಮಾಧಾನ ಇರು. ಇದೇನು ಮಾಡ್ಲಕತ್ತಿದೆವು? ಆ ಇದೇನು ಮಾಡ್ಲಕತ್ತಿದೆವು ಹೇಳ್ತ ಕೇಳ್ರಿ. ನಾ ಇಲ್ಲಿ ನನಗ ಮಹಾದೇವ ಕಾಕ ಮಹಾಲಿಂಗಪುರ ಅವರು ಮನತಾನ ದೊಡ್ಡದದ.
ಹೌದಾ?
ಹೊಚ್ಚ ಈ ಊರ ಕೀರ್ತಿ, ಅವರ ಮನತಾನದ ಕೀರ್ತಿ ಇಡೀ ಕರ್ನಾಟಕ ಕೂಗುತ್ತದ. ದಯವಿಟ್ಟು ನಿನಗ ಕೈ ಜೋಡಿಸಿ ವಿನಂತಿ ಮಾಡ್ತಿ, ಈ ಊರೊಬ್ರು ಹಾಕ್ಬೇಡಪ್ಪ, ನಿನಗ ಕೈ ಜೋಡಿಸಿ ವಿನಂತಿ ಮಾಡ್ತ.
ಹೌದು ಹೌದು.
ಏನು ಮಾತಾಡಕತ್ತಿದ್ದೇವೆ ನಾವ್ ಇಲ್ಲಿ? ಏನ್ ಇಲ್ಲಿ ಜಾನಪದ ಹಾಡ್ಲಕತ್ತಿದನ ಅವ ಅಂದುದು ಬಿಡ್ರಿ, ಅಲ್ಲಿ ನೀವು ನನಗೆ ಬಿಡ್ರಿ ಅನ್ರಿ ನೀವು. ಹ್ಯಾಂಗ್ರಿ ಶಿವ?
ಈಶಾಕ ಲಕ್ಷ ಇಡ್ರಿ.
ಹೌದಾ?
ರಾಜ ಸತ್ಯ ಹರಿಶ್ಚಂದ್ರ
ಹೌದು.
ಕನಸುನಾಗ ಕೊಟ್ಟುದು ದಾನ ಖರೇತೆ ತಿಳ್ಕೊಂಡು ಹೆಂಡತಿಗೆ ಮಾರಾಟ ಮಾಡ್ದ, ಮಗನಿಗೆ ಮಾರ್ದ, ತಾ ಮಾರಾಟ ಮಾಡಿಕೊಂಡ.
ಹೌದು ಹೌದು.
ಸತ್ಯ ನಡೆಯುವಂತ ರಾಜ ಸತ್ಯ ಹರಿಶ್ಚಂದ್ರನ ಸತು ಪರೀಕ್ಷೆ ನಡೀತು. ಒಬ್ಬ ಡೋಂಬಿ ಹರಿಜನ ಕೈಯಾಗ ಆಳಾಗಿ ಆಳಿನ ಆಳಾಗಿ ದುಡಿತನ ಸ್ಮಶಾನ ಕೈಯು ಯಾಳಿ ಬತ್ತು.
ಹೌದು ಹೌದು.
ಹೆಣದ ಮ್ಯಾಗ ಇದ್ದಂತ ಅಕ್ಕಿ ಕುದಿಸುವ ಅಕ್ಕಿ ಕುದಿಸಿ ತಿನ್ನುವಂತ ದಿನ ಬತ್ತು ಸತ್ಯ ಹರಿಶ್ಚಂದ್ರಂದು.
ಹೌದು ಹೌದು.
ಇದೆಲ್ಲ ಯಾರ ಕರಮತಿ?
ಯಾರ್ದು?
ಶನಿ ಆಟದಿದು.
ಹೌದು ಹೌದು.
5 ಮಂದಿ ಪಾಂಡವರು ಭೂಮಿ ತೂಕದವರೇ ಇದ್ರು.
ಹೌದಾ?
ಅವರಿಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಬತ್ತು.
ಹೌದು ಹೌದು.
ಇದು ಯಾರ ಪ್ರಭಾವ?
ಯಾರ್ದು?
ಶನಿ ಕಾಡಾಟ.
ಹೌದು.
ಹೌದಲ್ಲ?
ಹೌದು.
ಅದು ಬಿಡು, ಯಾವ ಸತ್ಯದಿಂದ ನಡೀತಾನ ನೋಡು.
ಹೌದು.
ಇದು ಕಲಿಯುಗದ ಬಂಧುಗಳೇ.
ಹೌದು ಹೌದು.
ಇದು ಯಾವ ಯುಗ ಅದ?
ಕಲಿಯುಗ.
ಕಲಿ ಪ್ರಭಾವ ಹೆಚ್ಚದ. ಯಾವ ಸತ್ಯದಿಂದ ನಡೀತಾನ ಅವನಿಗೆ ಹೆಜ್ಜೆ ಹೆಜ್ಜೆಗೆ ಕಾಡುತ್ತದ.
ಹೌದು ಹೌದು.
ಅವನಿಗೆ ಏನು ಕಾಡ್ತದ? ಹೆಜ್ಜೆ ಹೆಜ್ಜೆಗೆ ಕಾಡ್ತದ.
ಹೌದಾ?
ಕಾಡಿ ಕಾಡಿ ಒಂದು ದಿನ ಅವನಿಗೆ ಜಯ ಆಗುತ್ತದ.
ಹೌದು ಹೌದು. ಇದು ತಿಳ್ಕೊಬೇಕು ಮೊದಲ.
ಇದು ತಿಳ್ಕೋಬೇಕು.
ಹೌದು ಹೌದು.
ಈಗ ನಾವೊಂದು ಮಾತು ಕೇಳುತ್ತ.
ಏನ್ರಿಪ್ಪ?
ನಿಮ್ಗೆಲ್ಲರಿಗೂ ಕೂಡಿನೇ ಒಂದು ಮಾತು ಕೇಳುದದ.
ಏನ್ ಕೇಳುದು?
ಅಣುರೇಣು ತೃಣಕಾಷ್ಟದಾಗ ಪರಮಾತ್ಮ ತುಂಬಿ ತುಳುಕ್ಯಾನ.
ಹೌದು ಹೌದು.
ಹೌದಲ್ಲ?
ಹೌದು.
ನೀರಾಗದಾನ, ಬೆಂಕಿಯಾಗದಾನ, ಗಾಳ್ಯಾಗದಾನ, ಭೂಮ್ಯಾಗದಾನ, ಮನಿ ಒಳಗೂ ಅದಾನ, ಮನಿ ಹೊರಗೂ ಅದಾನ.
ಪರಮಾತ್ಮ
ಅವ ನಿಮ್ಮಲ್ಲಿ ಅದಾನ, ನಮ್ಮಲ್ಲಿ ಅದಾನ.
ಹೌದು.
ಮತ್ತ ಅಣುರೇಣುದಾಗಿದ್ದಂತ ಪರಮಾತ್ಮ ಎಲ್ಲ ಕಡೆ ಹಾನ ಅನ್ನೋದು ಗೊತ್ತಿದ್ದು ನೀವು ದೇವರ ಗುಡಿಗೆ ಹೋಗಿ ಕಾಲು ಬೀಳ್ತೀರಿ, ಏನ ಕಾರಣ?
ಹೌದು ಹೌದು. ಕಾಲು ಡಿಲ್ಲ ಆಗ್ಬೇಕಲ್ಲ ನಡ್ಕೋತ ಹೋಗಿ. ಹಾ, ಈ ಮುಂಜಾನೆ ಹರ್ಯಾಗ ನಾಲ್ಕಕ್ಕೆ ಹೋಗ್ತಾರ ಗೊತ್ತಲ್ಲ ನಿಮಗ?
ವಿಷಯ ತಿಳ್ಕೋರಿ, ನಾ ಏನು ಮಾತಾಡ್ತಾ ಮಾತಿನ ಒಂದೊಂದು ಶಬ್ದದ ಅರ್ಥ ತಿಳ್ಕೋರಿ.
ಹೌದಾ?
ಪರಮಾತ್ಮ ಎಲ್ಲ ಕಡೆ ಅದಾನ ಇಲ್ಲೋ?
ಅದಾನ.
ಅಣುರೇಣುದಾಗ ಪರಮಾತ್ಮ ಅದಾನ ಅಂದ್ರ
ಮೈಕ್ ಕೊಡ್ರಿ ಅವ್ರಿಗೆ ಮೈಕ. ಯಪ್ಪ ಮೈಕ್ ತೋರಿ ಒಂದ್ ಸಂದ.
ಇರ್ಲಿ ಇರ್ಲಿ ಅಣ್ಣ, ಆಯ್ತು, ಇರ್ಲಿ ಇರ್ಲಿ. ಈಗ ಒಂದು ಮಾತು ಹೇಳ್ರಿ ಅಣ್ಣ, ನಿಮಗ ಸುಮ್ಮ ಹಾಡೇ ಕೇಳೋದ ಒಂದಂದ್ರ ನಾ ಮತ್ತೊಂದು ಮಾತು ಮಾತಾಡಂಗಿಲ್ಲ. ನಾ ಏನ್ ಸುಮಾರು ಮಾತಾಡ್ತಿಲ್ಲ ಅಣ್ಣ.
ಇಲ್ಲ, ನೀವು ಹೇಳಂಗ ಹೇಳ್ರಿ, ಅವರು ಮಾತಾಡಂಗ ಮಾತಾಡ್ತಾರ ಕಡೆ.
ಇರ್ಲಿ, ಇದು ಇದು ಇದೆಲ್ಲ ಹೆಂಗಾಗುತ್ತದ ಹೆತ್ ಕೇಳ್ರಿ.
ಒಂದು ಮಾತು ಹೇಳ್ತ ನಿಮಗ.
ಹೌದಾ?
ಇಲ್ಲಿ 7 ಮಕ್ಕಳ ತಾಯಿ ಅದಾಳ.
ಹೌದು ಹೌದು.
ಈ ನಮ್ಮ ಕಮಿಟಿ ಅವರು ಕೂಡಿ ತಾಯಿಗೆ ನಸ್ಕಿನ ಟೈಮ್ನಾಗ ಅಭಿಷೇಕ ಮಾಡ್ತಾರ.
ಹೌದು ಹೌದು. ಹೌದು ಹೌದು.
ಹಾಲು ತರ್ತಾರ, ತುಪ್ಪ ತರ್ತಾರ, ಬಾಳೆಹಣ್ಣು ತರ್ತಾರ, ಸಕ್ರಿ ತರ್ತಾರ.
ಹೌದು.
ಎಟ್ಟು ಎಚ್ಚದ ಅಭಿಷೇಕಿಗೆ ಎಲ್ಲ ತಂದು ಅಭಿಷೇಕ ಮಾಡಿ ತಾಯಿಗೆ ಉಡಿ ತುಂಬ್ತಾರ.
ಹೌದು ಹೌದು.
ಹೌದಲ್ಲ?
ಹೌದು.
ಅದೇ ಒಂದು ಕೊಡಗಟ್ಲೆ ಹಾಲದ ಅಭಿಷೇಕಿಗೆ ತಂದಾರ.
ಹೌದು. ಹೌದು.
ಕೈ ಮೀರಿ ಒಂದು ಹಳ್ಳು ಉಪ್ಪು ಬಿತ್ತಂದ್ರ
ಏ ಕೆಡ್ತಾವಲ್ರಿಪ್ಪ ಹಾಲೆಲ್ಲ.
ಹಾಲು ಅಭಿಷೇಕ ಆಗ್ತದೇನು? ಅಣ್ಣ ಉಪ್ಪಾಗಬೇಡ್ರಪ್ಪ,
ತುಪ್ಪಾರಿ.
ಇದು ಒಂದೇ ಹೇಳೋದು ನಂಗ.
ಎಷ್ಟ್ ದಿನ ಇಟ್ರು ಬಿ ಏನೂ ಆಗಲ್ಲ.
ಅದಕ್ಕೆ ಇರ್ಲಿ, ಏನು ಮಾತಾಡಬೇಕಾಗ್ಯದ ಅದು ಮಾತು ಇಲ್ಲಿ ಬಳಕೆ ಆಗಬೇಕು.
ಹೌದು.
ವಿಶೇಷವಾಗಿ ಒಂದು ಮಾತು ಹೇಳೋದದ.
ಏನ್ ಹೇಳುದು ಮಾತ?
ಈ ಒಂದು ಯಾವ ಪುಣ್ಯಪಾವನ ಕ್ಷೇತ್ರ ಕೊಳೂರು ಗ್ರಾಮದಲ್ಲಿ ಈನ 7 ಮಕ್ಕಳ ತಾಯಿದ ಜಾಗ ನೋಡ್ಬೇಕಂದ್ರೆ ಮೊದಲು ಒಂದು ಸಣ್ಣ ಸ್ಥಾನಿತ್ತು.
ಹೌದು. ಹೌದು ಹೌದು.
ಹೌದಲ್ಲ?
ಹೌದು.
ಭಕ್ತಿ ಇಟ್ಟು ನಮ್ಮ ಮಹಾದೇವ ಕಾಕ ಅವರು ಒಂದ್ ಇಬ್ರು ಮೂರು ಮಂದಿಗೆ ತಗೊಂಡು ಮೊದಲ ನೋಡ್ರಿ, 1 ಪೈಸಾ 2 ಪೈಸಾ ಇದ್ದು ನೋಡ್ರಿ.
ಹೌದು ಹೌದು. ಹಿಂದಕ್ಕ.
ಹಿಂದಕ್ಕ.
ಹೌದು.
ಆ ಯಾಳಿಗೆ ರೂಪಾಯಿ 2 ರೂಪಾಯಿ ಗ್ವಾಳೆ ಮಾಡಿ ಆ ಯಾಳಿಗೆ ಜಾತ್ರೆ ನಿರ್ಮಾಣ ಮಾಡಿದ್ರ ಶ್ರಾವಣಕ್ಕೊಮ್ಮೆ ಜಾತ್ರೆ ಆಗ್ಬೇಕಂತೇಳಿ ಜಾತ್ರೆ ನಿರ್ಮಾಣ ಮಾಡಿದ್ರು. ಇವತ್ತಿಗೆ ಯಾರು 15,000, ಯಾರು 5,000, ಯಾರು 1100, ಯಾರು 500 ಪಟ್ಟಿ ಕೊಟ್ಟು ಇಟ್ಟು ವಿಶಾಲವಾದಂತ ಜಾತ್ರೆ ಆಗ್ತದ ಅಂದ್ರೆ ಅದು ಮಹಾಲಿಂಗಪುರ ಬಂಧುಗಳ ಪುಣ್ಯದಿಂದ ಬಂಧುಗಳೇ.
ಹೌದು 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 ಹೌದು.
ಹೌದಲ್ಲ?
ಹೌದು.
ಈ ಸದ್ದ ಅವರೆಲ್ಲ ಭಕ್ತಿದಿಂದ ಅವರೆಲ್ಲರ ಈ ಸುತ್ತಮುತ್ತೆಟ್ಟು ಶಿವಾರ ಮಂದಿ ಅಲ್ಲ ಎಲ್ಲಾರು ಇಂಥ ದೊಡ್ಡ ಪ್ರಮಾಣದಾಗ 7 ಮಕ್ಕಳ ತಾಯಿ ಜಾತ್ರೆ ಮಾಡ್ತಾರಂದ್ರ ಸಣ್ಣದ ಶರಣು ಮಾಸ್ತರ್ ಅವ್ರಿಗೆ ಕೇಳುವುದದ.
ಏನು ಕೇಳುದು?
ಅಡವ್ಯಾಗೆ 7 ಮಕ್ಕಳ ತಾಯಿ ನೆನಿತಾಳಂದ್ರ ಏನ ಕಾರಣಕ್ಕಾಗಿ ನೆನದಾಳ?
ಹೌದು ಹೌದು. ಅಡವ್ಯಾಗ
7 ಮಕ್ಕಳ ತಾಯಿ, 7 ಮಕ್ಕಳ ತಾಯಿ ಅಂತೇಳಿ ಅತ್ತಾರಂದ್ರ ಇಕ್ಕಿ ಖರೇನೆ 7 ಮಕ್ಕಳ ತಾಯೋ ಏನ ಆಕಿಗೆ ಹೆಸರು ಬೇರೆ ಇತ್ತು?
ಹೌದು ಹೌದು.
ಆ 7 ಮಕ್ಕಳದಾವ ಅಂದ್ರೆ 7 ಮಕ್ಕಳ ಹೆಸರು ಏನು? ಆ ತಾಯಿ 7 ಮಕ್ಕಳದಂದಾರ ಅಂದ್ರ ಆ 7 ಮಕ್ಕಳ ತಾಯಿ ಹೆಸರು ಏನು?
ಹೌದು ಹೌದು.
ಅಡವ್ಯಾಗ ನೆನಬೇಕಂದ್ರೆ ಏನ ಕಾರಣ ಅದ? ಇದ್ರ ಹಿನ್ನೆಲೆ ಏನ ಕತೆ ಅದ?
ಹೌದಾ?
ಬಲ್ಲವ್ರದಾರ ಅಂತೇಳಿ ಕೆದರುವುದದ.
ಹೌದು ಹೌದು.
ಏನು
ಬಲ್ಲವ್ರ ಅದಾರ ಅಂತ ಹೇಳಿ ಹೌದು.
ಕೆದರುವುದದ. sindagi bhutali mastar ಅವರು.
ಹೌದು ಹೌದು. ಏನ್ ಮಾಡಿದ್ರು?
ಅನಭಾವಿ ಕಲಾವಿದರು. ಇತ್ತಿತ್ತಲಾಗ ಬೆಕ್ಕಾದ ಜಾನಪದ ಒಂದು ಸಾಹಿತ್ಯ ಹೊರಗೆ ಬಿತ್ತಂದ್ರ ಈ ಒಂದು ಡೊಳ್ಳಿನ ಸಾಹಿತ್ಯದೊಳಗ ಮೊಟ್ಟ ಮೊದಲ ಒಂದು ಸಾಹಿತ್ಯ ರಚನೆ ಮಾಡಿ ಹಾಡುವಂತ ಕಲಾವಿದರಂದೆವು.
ಹೌದು ಹೌದು.
ಕರೆ ಕಾಮಣಿ ಇತ್ತು ಭೂತಾಳೆ ಮಾಸ್ತರ್ಗ.
ಏನಾತ್ರಿಪ್ಪ ಕಾಮಣಿ?
ಏನಾಗ್ಯದ?
ಭೂತಾಳಿ ಮಾಸ್ತರ, ಪಿಂಟು ಮಾಸ್ತರ್ ನನ್ನ ಕಡೆ ಬರಬೇಡ್ದಾಗಿತ್ತು, ಯಾಕೆ ಬಂದ?
ಹೌದಾ? ಹೌದು ಹೌದು, ಕೇಳ್ತಾರಿಪ್ಪ ಅವರು.
ತಪ್ಪ ಮಾತಾಡಿದ್ರೆ ಪಿಂಟು ಮಾಸ್ತರ್ ನಿನ್ನ ಕಡೆ ಬೇಡ, ನಿಮ್ಮ ಅಪ್ಪನ ಕಡೆ ಬರ್ತಾನ. ಇದು ಮೊದಲು ತಿಳ್ಕೊ.
ಹೌದು ಹೌದು ಹೌದು.
ಇದು ನಿಮಗೆ ಬೇರೆ ಅನಿಸಿರಾಯ್ತು.
ಹೌದಾ?
ಅಪ್ಪ ಮಕ್ಕಳು ಕೂಡಿನೇ ಬಂದಾರ ಅಂತೇಳಿ ಕೇಳುದದ.
ಹೌದು ಹೌದು.
ಭೂತಾಳಿ ಮಾಸ್ತರ ಮಗ, ಶರಣು ಮಾಸ್ತರ ಅಪ್ಪ.
ಹೌದು ಹೌದು, ಇಬ್ಬರಿಗೆ.
ಇದು ತಿಳಿಬೇಕು ನಿಮಗ. ಸುಮ್ಮ ಅಂದಾನ ಪಿಂಟು ಮಾಸ್ತರ್ ಇಟ್ಟು ಬಿರ್ಸಂಗ ಮಾತಾಡೋದ ತಿಳಿ ಗೊತ್ತಾಗಿಲ್ಲ ನಿಮಗ.
ಹೌದು.
ಯಾವನ ಕೈಲಿ ವಿದ್ಯೆ ಬಳ್ಕೋತೇವ ನೋಡು, ಅವ ಗುರು, ಅವನ ಪಾಲಿಗೆ ಅಪ್ಪನ, ಜ್ಞಾನಕ್ಕಪ್ಪನವ.
ಹೌದು. ಹೌದು ಹೌದು. ಹೌದು.
ಯಾಕ ಜ್ಞಾನ ಇವನಿಂದ ಹುಟ್ಟುತ್ತದ ಅಂದ್ರ ಅವ ಅಪ್ಪನೇ ಇಲ್ಲ.
ಹೌದು ಹೌದು.
ಸೊನ್ನದ ಶರಣು ಮಾಸ್ತರ ಅಪ್ಪನ, ಭೂತಾಳೆ ಮಾಸ್ತರ ಮಗಾನ.
ಹೌದಾ? ಹೌದು ಹೌದು.
ಭೂತಾಳೆ ಮಾಸ್ತರ ನಿನಗ ಬಿಡು, ಹಿಂದಿನ ಪಾಳಿಗೆ ನಿಮ್ಮ ಅಪ್ಪಗೆ ಕೇಳಿದ ನಿನಗೆ ಬಿಡುದು. ಇದು ನಿನ್ನ ಬಹಳ ಆಗಾಜೈತೇನು? ನನ್ನ ಕಡೆ ಬರ್ತಾನ, ನನ್ನ ಕಡೆ ಬರ್ತಾನ, ನೀ ಏನ್ ಹುರಿಗಿಲಿ ಕಟ್ಟಿದಿ?
ಹೌದಾ?
ಹಾ, ತಪ್ಪು ಮಾತಾಡಬಾರದು ಮನುಷ್ಯ.
ಹೌದು ಹೌದು.
ನಾವೊಂದು ಮಾತು ಕೇಳದ, ಹಾಡ ಹಾಡೋರ್ದಾಗ ಗಣಪತಿ ವರ್ಣನ ಮಾಡಿ 64 ಯಾವುದು 64 64 ವಿದ್ಯಾಕ ಅಧಿಪತಿ ಗಣಪತಿ ಅಂತೇಳಿ ನೀ ಹಾಡಿದೆ ಅಂದ್ರ ವಿದ್ಯೆ 64 ಏನ ಕಲೆ 64?
ಏನ್ರಿಪ್ಪ ಅದು? ವಿದ್ಯಾ.
ಕಲೆ ವಿದ್ಯೆ ಎರಡು ಒಂದೇ ಮಾಸ್ತರತ್ತ.
ಹೌದು ಹೌದು.
ಇನ್ನ ಚಲೋ ಪಿಂಟು ಮಾಸ್ತರ್ ಕೈ ಸಿಕ್ಕಿದಿ, ಬಲ ಬಲ್ಲ ಅವ್ರ ಕೈಯಾಗ ಸಿಕ್ಕಂದ್ರ ನಿನಗೆ ಇನ್ನ ಕಿವಿ ಹಿಡಿತಾರೆ ಕಿವಿ.
ಹೌದಾ?
ಎರಡು ಒಂದೇ ಅವು. ಅಪ್ಪ ಮಗ ಇಬ್ರು ಒಂದೇ. ಅಪ್ಪಗ ಅಪ್ಪೆ ಅಂತಾರ, ಮಗನಿಗೆ ಮಗನೇ ಅಂತಾರ.
ಹೌದು ಹೌದು.
ಯಾರಿಗಾರ ಮಾತಾಡ್ದಂಗ ಇಲ್ಲಿ ಇದು ಗುಳ್ಳವನ ಸುದ್ದಿ ಇಲ್ಲಿ ಇದು ಮ್ಯಾಲೆ ಯಾವಾಗ ಪಕ್ಕ ತಿಳ್ಕೊಂಡಿದ್ದಿಲ್ಲ.
ಹೌದಾ?
ಇದು ಪಕ್ಕ ಮಹಾರಾಷ್ಟ್ರ ಮ್ಯಾಲ ಕುಂಬಾರಿಗೆ ಏನು ಸಿದ್ಧ ಮುತ್ತೇನ ಮ್ಯಾಲ ಅಂದಾರ ಇಲ್ಲಿ.
ಹಾ ಹಾ.
ಎರಡು ಒಂದೇ ಅದ ಸಿಂದಗಿ ಅಪ್ಪ. ಅಲ್ಲಿ ನಿನ್ನ ಸಿಂದಗಿ ತಾಲೂಕದಾಗ ಅಂದ್ ಹಾರದಲ್ಲಿ ಮನೆಗೆ ಇಲ್ಲಿ ನಡೆಯಂಗಿಲ್ಲ ನಿಂದು.
ಹೌದು ಹೌದು.
ಇವ ಶರಣು ಮಾಸ್ತರ್ ಹೇಳ್ತಾನ ಒಬ್ಬ ಯಾವ್ದೋ ಬುಕ್ದಾಗ 64 ವಿದ್ಯಾ ಬರದಾರ, ಅವನು ನಿಮ್ಮಂತವನೇ.
ಹೌದಾ?
ಅವ ಬರೆಯವನು ನಿನ್ನಂತವನೇ, ಅದಕ್ಕೆ ಬರದನವ.
ಹೌದು ಹೌದು.
ನಂದು ತಪ್ಪಿತ್ತಂದ್ರ ದೈವದವ್ರು ನನ್ನ ಕಿವಿ ಹಳ್ಳಚ್ರಿ.
ಹೌದಾ?
64 ವಿದ್ಯಾನೋ ಏನ 64 ಕಲೆನೋ?
ಹೌದು ಹೌದು.
ಇದು ಹೇಳಿ ನೋಡ, ನೀ ಆಗಳ ಗಪ್ ಗಪ್ಪತ್ತಿದಿ ಅಲ್ಲಿ ಹಿಂದ ನೋಡು. ಇದು ಇದು ಬಿರುಸಾತದ ನನ್ನ ಮಾತ.
ಇದು ಹೇಳೋದಿಲ್ಲ,
ಹಾ, ಹೊರಕಡಿಗೆ ಬರ್ತದ ಚಲೋ ಚಲೋ ಅವರಿಗೆ.
ಇರ್ಲಿ.
ವಿಷಯ ವಿಚಾರ ಮಾಡ್ರಿ. 64 ವಿದ್ಯಾ ಅಲ್ಲ, 14 ವಿದ್ಯೆ ಅಂತೇಳಿ ನನ್ನ ವಾದದ.
ಹೌದಾ?
14 ವಿದ್ಯಾ 64 ಕಲೆ ಅಧಿಪತಿ ಗಣಪತಿ ಅಂತೇಳಿ ನನ್ನ ವಾದ, ನನ್ನ ಸಿದ್ಧಾಂತ.
ಹೌದು ಹೌದು.
ಹೌದಿಲ್ಲ?
ಹೌದಾ?
ಅದಕ್ಕ ಬಂಧುಗಳ ವಿಷಯಗಳ ಮಾತಾಡ್ಬೇಕಂದ್ರ ಜ್ಞಾನದಾಗ ಮಾತಾಡ್ಬೇಕು.
ಹೌದು ಹೌದು.
ವಿಷಯ ಏನ್ ರೊಕ್ಕ ತಂದಿದಿ ಬಕ್ಷಿಸ್ ಮಾಡಕ್ ಕೊಂಡ್ರ ಅಂಕ ಹೇಳಾಗತ್ತಿ.
ಜ್ಞಾನದಾಗ ಹಿಂದಿಂದು ಆರ್ತಿ ಆಗನ ಗಂಟು ಬೀಳಕತ್ರಿ.
ಆ ಅರ್ಥಾಗರ ಅವನಿಗೆ ಒಬ್ಬ ನಾಲ್ಕು ದಿನ ನಮ್ ಸಂಗಟ ಹಚ್ಚೋಟ್ರಿ, ನಿಮ್ ಊರನ್ನವ್ರಿಗೆ ಕೈ ಜೋಡಿಸಿ ವಿನಂತಿ ಮಾಡ್ತಾ ಇರ್ಲಿ. ವಿಚಾರ ಮಾಡ್ರಿ ದೈವದವರು. ಎರಡು ಒಂದೇ, ಎರಡು ಒಂದೇ ಅಂದ್ರೆ ಏನು? ಎರಡು ಒಂದೇ.
ಹೌದೌದು
ಈಗ ನಮ್ದು ಎರಡು ಹಿಡಿದ ಕವು ಜಾಡಿ ಹೊಚ್ಕೊಂಡು ಕೂತಾರ. ನಮ್ಮ ಅಪ್ಪ ಕೇಳೋದದ, ಬಾಬಾ ಕಲೆ ವಿದ್ಯೆ ಒಂದೇ ರೇ.
ಹೌದು. ಏನ್ ಕೇಳುದು?
ನಾ ಕೇಳ್ತ ತಿಳಿದವ್ರದ ಅಂತೇಳಿ ಕೇಳ್ಬೇಕಾಗ್ಯದ.
ಹೌದು ಹೌದು
ಯಾಕ ಈ ಊರಾಗ ಬಲ್ಲವರು ಭಜನಾ ಯಾರು ಶಾಸ್ತ್ರಕಾರ ಅವ್ರಿಗೆ ಗೊತ್ತಾಗ್ತದ.
ಹೌದು
ಕಲೆ ಅಂದ್ರೆ ಏನು, ವಿದ್ಯೆ ಅಂದ್ರೆ ಏನು, ಹೌದಿಲ್ಲ?
ಹೌದು ಹೌದು ಹೌದು.
ಅದಕ್ಕ ಇರ್ಲಿ ಬಂಧುಗಳೇ, ಈ ಪದ ಯಾಕೋ ಇಲ್ಲಿ ಧಾಂಧಲಿ ಆಗಂಗ್ ಕಾಣಿಸ್ತದ.
ಇಲ್ಲ ಚರ್ಚೆ ನಡೆದ್ರಿ.
ಅದಕ್ಕೆ ರಾಜ ಸತ್ಯ ಹರಿಚಂದ್ರ ಯಾವ ರೀತಿಯಿಂದ ಶನಿ ಕಾಡ್ತದ?
ಹರಿಚಂದ್ರಾಜನ ಮನಿ, ಹರಿಚಂದ್ರಾಜನ ಮನಿ
ಹಾಳು ಮಾಡಿದ ಶನಿಯ.
ಸುಡುಗಾಡ
ಕೈಲಕ ಹಚ್ಚಿದ ಶನಿಯ.
ಬೃಹಸ್ಪತಿ ಗುರುವಿನ ಕಾಡಿದಿ ಶನಿಯೇ.
ಬೃಹಸ್ಪತಿ ಗುರುವಿನ ಕಾಡಿದ ಶನಿಯ.
ಪೃಥ್ವಿ ಮೇಲೆ ಬೆಳಕ ಕೊಡುವ ಸೂರ್ಯ ಚಂದ್ರಾಗ ನುಂಗಿ ಬಿಟ್ಟಿದಿ ಶನಿಯೇ.
ಯತಿ ಮುನಿ ಸೂರರಿಗೆ ಗೊತ್ತಿಗೆ ಹಾಕಿದ ಶನಿಯ. ಪಂಚ ಪಾಂಡವರಿಗೆ ಸೇರಿಸಿದ ಶನಿಯ, ಸೇರಿಸಿದ ಶನಿಯ, ಬೇಕಾದವ್ರಿಗೆ ಸಾಕರ್ ಕರೀದಿ ಶನಿಯ. ಶಿವನ ಭಕ್ತನಾಗಿ ನಡೆಯ ಭಸ್ಮಾಸುರಗ ಸುಟ್ಟ ಬಿಡಿದ ಶನಿಯ.
ರಾವಣನ ಪಾದ ತೆಳಗ, ರಾವಣನ ಪಾದ ತೆಳಗ
ಪೈಟೊಳಗಾಗಿದ ಶನಿಯ, ದೂರು ದೇವ್ಗೆ ಕೊಟ್ಟಿದ ಶನಿಯ.
ಕೆಟ್ಟ ಐಶ್ವರಿ ಅಯ್ಯವಾಡಿದಿ ಶನಿಯೇ. ಸೀತನ ಕಳಕೊಂಡು ಹುಡುಕು ಶ್ರೀರಾಮನ ಅಳಸಿ ಬಿಟ್ಟಿದಿ ಶನಿಯೇ.
ಎದ್ದೆ ಮನೆ ಸೋನಾರಿಗೆ ಗೊತ್ತಿ ಹಚ್ಚಿ ಶನಿಯ. ಪಂಚ ಪಾಂಡವರಿಗೆ ಸೇರಿಸಿದ ಶನಿಯ, ಸೇರಿಸಿದ ಶನಿಯ, ಬೇಕಾದವ್ರೇ ಸಾಕಲ್ ಗಾಡಿ ಶನಿಯ. ಶಿವನ ಭಕ್ತನಾಗಿ ನಡೆಯ ಭಸ್ಮಾಸುರ್ಗ ಭಸ್ಮ ಮಾಡಿದ ಶನಿ.
ವಿಕ್ರಮ ರಾಜಗ ವಿಕ್ರಮಗ ಇದಿಯಾಗಿ ಕಾಡಿದೆ ಶನಿ. ಕೈ ಕಾಲ ಕಡಸಿ ಒಗಸಿದೆ ಶನಿಯ. ಗಾಣಿಗ್ಯಾರ ಮನೆಯಾಗ ಘಾಣ ಹೊಡೆಸಿದಿ ಶನಿಯ. ಗಾಣಿಗ್ಯಾರ ಮನೆಯಾಗ ಘಾಣ ಹೊಡೆಸಿದಿ ಶನಿಯ. ಮರುತದಾಗ ಹುಟ್ಟಿ ಬಂದ ಮಾನವರಿಗೆ ತಿಕ್ಕಿ ಮುಕ್ಕಿದಿ ಶನಿಯ.
ಎದ್ದೆ ಮನಸ್ಸುರರಿಗೆ ಗೊತ್ತೆ ಹಚ್ಚಿದ ಶನಿಯ, ಪಂಚ ಪಾಂಡವರಿಗೆ ಸೇರ್ಸಿದ ಶನಿಯ, ಸೇರ್ಸಿದ ಶನಿಯ, ಬೇಕಾದವ್ರೇ ಸಾಕಲ್ ಗಾಡಿದ ಶನಿಯ. ಶಿವನ ಭಕ್ತನಾಗಿ ನಡೆಯ ಭಸ್ಮಾಸುರ್ಗ ಭಸ್ಮ ಮಾಡಿದ ಶನಿ.
ಎಲ್ಲ ದೇವರಿಗೆ ಎಲ್ಲ ದೇವತ್ರಿಗೆ ಕಾಡಿದ
ಶನಿಯ, ಪುಂಡ ಮಾರುತಿ ಗಂಜಿ ಓಡಿದ ಶನಿಯ. ದನ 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 ದನ
ಗುರುವೆಂದು
ಪಾದ ಹಿಡಿದ ಶನಿಯ.
ಕೂಸ ಮದುಗೊಂಡಾಗ ಸೊಸಿ ನಾನ ಪರಿ ಕಾಡಿ ನೋಡಿದ ಶನಿಯ.
ಎದ್ದೆ ಮನೆ ಸೋರಾರಿಗೆ ಗೊತ್ತೆ ಹಚ್ಚಿದ ಶನಿಯ, ಪಂಚ ಪಾಂಡವರಿಗೆ ಸೇರ್ಸಿದ ಶನಿಯ,
ಸೇರ್ಸಿದ ಶನಿಯ.
ಬೇಕಾದವ್ರೇ ಸಾಕರ್ ಕಾಡಿದ ಶನಿಯ. ಶಿವನ ಭಕ್ತನಾಗಿ ನಡೆಯ ಭಸ್ಮಾಸುರ್ಗ ಭಸ್ಮ ಮಾಡಿದ ಶನಿಯ.
ಹೊನ್ನ ಬ್ಯೂರ್ಗ್ಯಾಗ ಸತ್ತ, ಹೊನ್ನ ಬ್ಯೂರ್ಗ್ಯಾಗ ಸತ್ತ, ಹೊನ್ನ ಬ್ಯೂರ್ಗ್ಯಾಗ ಸತ್ತ ಧರ್ಮರ ಮನೆಯ. ಸಿದ್ಧರ ಗುಡಿಯಾಗ ಹೊಸ ಕ್ಯಾದಗಿ ತೆನಿಯ. ಮಧುವನ ಪಾದ ಜೇನು ತುಪ್ಪಿನ ಹನಿಯ, ಮಧುವನ ಪಾದ ಜೇನು ತುಪ್ಪಿನ ಹನಿಯ. ಗುರುವ ಮಧುವನಿಂದ ಕೂಗಡಿ ಹಾಡ್ತಿರೋ ಕೋಗಿಲದಂಗ ಧ್ವನಿಯ.
ಎದ್ದೆ ಮನೆ ಸೋರಾರಿಗೆ ಗೊತ್ತಿ ಹಚ್ಚಿ ಶನಿಯ, ಪಂಚ ಪಾಂಡವರಿಗೆ ಸೇರ್ಸಿದ ಶನಿಯ, ಸೇರ್ಸಿದ ಶನಿಯ.
ಶಿವನ ಭಕ್ತನಾಗಿ ದುರ್ಗ ಬಸವ ಮಾಡಿರಿ ಶನಿಯೇ.
ಹೊನ್ನ ಬ್ಯೂರ್ಗ್ಯಾಗ ಸತ್ತ, ಹೊನ್ನ ಬ್ಯೂರ್ಗ್ಯಾಗ ಸತ್ತ ಧಾರ ಮಾರ ಮಣಿಯ. ಸಿದ್ಧರ ಗುಡಿಯಾಗ ಹೊಸ ಕೆಳಗೆ ತೆನೆಯ. ಮಧುವನ ಪಾದ ಜೇನು ತುಪ್ಪಿನ ಹನಿಯ,
ಗುರುವಿನ ಪದ ಜೇನು ತುಪ್ಪಿನ ಹನಿಯೇ.
ಗುರುವ ಮಧುವನಿಂಗ ಕೂಗಡಿ ಹಾಡ್ತಿರು ಕೋಗಿಲದಂಗ ಧ್ವನಿಯ.
ಮೊನ್ನೆ ಸೋಳರಿಗೆ ಗೊತ್ತೆ ಹಚ್ಚು ಜನಿಯ, ಪಂಚ ಪಂಡರಿಗೆ ಸೇರಿಸಿದಿ ಜನಿ, ಸೇರಿಸಿದಿ ಜನಿಯ. ಬೇಕಾದವ್ರಿಗೆ ಕಡಿದಿ ಜನಿಯೇ. ಶಿವನ ಭಕ್ತನಾಗಿ ದುರ್ಗ ಬಸವ ಮಾಡಿರಿ ಶನಿಯೇ.
ಗುಡಿಯ